ಕ್ರೀಡೆಗಳ ಮಹತ್ವದ ಬಗ್ಗೆ ಪ್ರಬಂಧ. ಪೀಠಿಕೆ: ಮನುಷ್ಯನ ಪೂರ್ಣ ವ್ಯಕ್ತಿತ್ವವನ್ನು ರೂಪಿಸುವುದೇ ಶಿಕ್ಷಣದ ಗುರಿಯಾಗಿದೆ. ಆಟ, ಪಾಠ, ಕ್ರೀಡೆಗಳು ನಮ್ಮ ಜೀವನದಲ್ಲಿ ಎಲ್ಲ ರಂಗಗಳಲ್ಲಿ ಪ್ರಭಾವ ಬೀರುತ್ತವೆ. ವ್ಯಕ್ತಿಯು ಆರೋಗ್ಯವಂತನಾಗಿ ಇರಬೇಕಾದರೆ ಅದಕ್ಕೆ ವ್ಯಾಯಾಮದ ಅವಶ್ಯಕತೆ ಇದೆ. ಕ್ರೀಡೆಗಳಿಂದ ಇಂತಹ ವ್ಯಾಯಾಮ ಸಹಜವಾಗಿಯೇ ಸಿಗುತ್ತದೆ. ಅಲ್ಲದೆ ಕ್ರೀಡೆಗಳಿಂದ ಮನರಂಜನೆ ದೊರೆಯುತ್ತದೆ. ಹಾಗಾಗಿ ಕ್ರೀಡೆಗಳಿಗೆ ಬಹಳ ಜನಪ್ರಿಯತೆ ಇದೆ. ವಿಷಯ ವಿವರಣೆ: A sound mind in a sound body ಎಂದರೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸನ್ನು ನಿರ್ಮಿಸುವುದೇ ಕ್ರೀಡೆಯಾಗಿದೆ. ಕ್ರೀಡೆಗಳಲ್ಲಿ ಒಳಾಂಗಣ ಕ್ರೀಡೆಗಳು ಮತ್ತು ಹೊರಾಂಗಣ ಕ್ರೀಡೆಗಳು ಎಂದು ಎರಡು ಪ್ರಕಾರಗಳಿವೆ. ಒಳಾಂಗಣ ಕ್ರೀಡೆಗಳು ಎಂದರೆ ಕಟ್ಟಡದ ಒಳಗೆ ಆಡುವ ಆಟಗಳು. ಉದಾ: ಕೇರಂ, ಚೆಸ್, ಟೇಬಲ್ ಟೆನ್ನಿಸ್ ಮುಂತಾದವು ಒಳಾಂಗಣ ಕ್ರೀಡೆಗಳು. ಹೊರಾಂಗಣ ಕ್ರೀಡೆಗಳು ಮೈದಾನದಲ್ಲಿ ಆಡುವ ಆಟಗಳು. ಉದಾ: ಫುಟ್ಬಾಲ್, ಖೋ ಖೋ, ಕಬಡ್ಡಿ ಮುಂತಾದವು ಹೊರಾಂಗಣ ಕ್ರೀಡೆಗಳಾಗಿವೆ. ಕೆಲವು ದೈಹಿಕ ಶ್ರಮದ ಆಟಗಳಾದರೆ ಇನ್ನು ಕೆಲವು ಆಟಗಳು ಬೌದ್ಧಿಕ ಶಕ್ತಿಯ ಆಟಗಳಾಗಿವೆ. ಕ್ರೀಡೆಗಳಿಂದಾಗುವ ಪ್ರಯೋಜನಗಳು. ಕ್ರೀಡೆಗಳಿಂದ ಅನೇಕ ರೀತಿಯ ಪ್ರಯೋಜನಗಳಿವೆ. ಅವುಗಳಲ್ಲಿ ಪ್ರಮುಖವಾದವುಗಳನ್ನು ಈ ಕೆಳಗಿನಂತೆ ಪಟ್ಟಿ ಮಾಡಲಾಗಿದೆ. 1. ಕ್ರೀಡೆಗಳಿಂದ ವ್ಯಕ್ತಿಯ ಶಾರೀರಿಕ ಹಾಗೂ ಮಾನಸಿಕ ಬೆಳವಣಿಗೆಯಾಗುತ್ತದೆ. 2. ಮನಸ್ಸಿಗೆ ನೆಮ್ಮದಿ ಮತ್ತು ಆನಂದವನ್ನು ನೀಡುತ್ತದೆ. 3. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸನ್ನು ನಿರ್ಮಿಸುತ್ತದೆ. 4. ಆಟದ ಮೈದಾನದಲ್ಲಿ ಸ್ನೇಹಪರ ಭಾವನೆ ಹಾಗೂ ಸಹಕಾರಿ ಮನೋಭಾವನೆಯನ್ನು ಬೆಳೆಸುತ್ತದೆ. 5. ಕ್ರೀಡೆಯಲ್ಲಿನ ಸೋಲು ಗೆಲುವಿನ ಸಿಹಿ ಕಹಿ ಅನುಭವಗಳು ವ್ಯಕ್ತಿಯನ್ನು ಭಾವಿ ಜೀವನಕ್ಕೆ ಸಿದ್ಧಗೊಳಿಸುತ್ತವೆ. 6. ಕ್ರೀಡೆಗಳು ವಿದ್ಯಾರ್ಥಿಗಳ ಶಾರೀರಿಕ ಬೆಳವಣಿಗೆಗೆ ಅನುಕೂಲ ಮಾಡಿಕೊಡುತ್ತವೆ. ಉಪಸಂಹಾರ: ಕ್ರೀಡೆಗಳ ಮುಖ್ಯ ಉದ್ದೇಶ ಶಾರೀರಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಹೆಚ್ಚಿಸುವುದು. ಕ್ರೀಡೆಗಳು ಆರೋಗ್ಯ, ಬುದ್ಧಿಶಕ್ತಿ, ಶಿಸ್ತು, ಸಹಬಾಳ್ವೆ, ಸಹಕಾರ ಮೊದಲಾದ ಗುಣಗಳನ್ನು ಬೆಳೆಸುತ್ತವೆ. ಆದ್ದರಿಂದ ಎಲ್ಲ ಮಕ್ಕಳು ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಪ್ರತಿಭಾವಂತ ಆಟಗಾರರಿಗೆ ಪ್ರೋತ್ಸಾಹ ಸಿಗಬೇಕು. ಕ್ರೀಡಾಸ್ಫೂರ್ತಿಯನ್ನು ಹೊಂದಿದ ಮನುಷ್ಯ ತುಂಬಾ ಉತ್ತಮವಾಗಿ ಜೀವನ ಸಾಗಿಸಬಲ್ಲ. ಪ್ರತಿಯೊಬ್ಬರೂ ಯಾವುದಾದರೊಂದು ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಬೇಕು ಎಂಬುದು ನನ್ನ ಅಭಿಪ್ರಾಯವಾಗಿದೆ.
ಹೇ ಶಾರದೆ ದಯಪಾಲಿಸು.